ಈಗ ಅವನು ಮೂರು ಕಾರ್ಖಾನೆ ಇದಾವ ಪ್ರಭಾಕರ್ ಕೋರೆವ. ಅವ ಅಂತ ತಲೆ ಹಿಡಕಪ್ಪ ಅಂತಂದ್ರ ನಾವಿಲ್ಲಿ ಸಾವಿರಾರು ಜನ ಬೀದಿ ಒಳಗ್ ಕೂತು ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಚಾಲೂ ಮಾಡಿರ್ತಂದ್ರ ಅವ್ ಮೂರ್ ಕಾರ್ಖಾನೆ ಕೂಡ ಕಬ್ಬು ಕಟಾವು ಮಾಡ್ಲಿಕ್ಕೆ ಕಬ್ಬ ಇದರ ಕಡ್ರಿಪ್ಪ ನನ್ನ ಕಾರ್ಖಾನೆ ಚಾಲೂ ಆಗೋದ ಅಂತ ಹೇಳಿ ಮೂರು ಕಾರ್ಖಾನೆ ಇವತ್ತು ಕಬ್ಬು ಕಟ್ಸತ್ತಾನ. ಸಾಹೇಬ್ರ, ಬ್ಯಾಕೂರ್ ಸಾಹೇಬ್ರ, ದಯವಿಟ್ಟು ಈ ಕಡೆ ಲಕ್ಷ್ಯ ಇರ್ಲಿ. ಒಂದು ಗಂಟೆ ಒಳಗ ಪ್ರಭಾಕರ್ ಕೋರೆ ಆಡಳಿತ ಮಂಡಳಿ ಬಂದು ಕಬ್ಬಿಣ ಬೆಲೆ ಘೋಷಣೆ ಮಾಡ್ಬೇಕು ಇಲ್ಲಿ. ಯಾಕಂದ್ರೆ ಜಿಲ್ಲೆ ಒಳಗೆ ಯಾವ ಕೂಡ ಕಾರ್ಖಾನೆ ಚಾಲೂ ಮಾಡಿಲ್ಲ. ಇನ್ನು ನಾವು ರಸ್ತೆ ಒಳಗ್ ಕೂತು ಇನ್ನೇನು ದನ ಕಾಯಕ್ ಕೂತು ನಾವ ಬಟ್ ಏನ್ ತಿಂತಾರ ಅವ್ರ? ತಕ್ಷಣ ಅವರು ಪ್ರಭಾಕರ್ ಕೋರೆ ಯಾರು ಕಾಂಟ್ಯಾಕ್ಟ್ ಮಾಡಿಸ್ತೀರಿ ಗೊತ್ತಿಲ್ಲ. ಅವ್ರು ಒಂದ್ ಗಂಟೆ ಒಳಗೆ ಇಲ್ಲಿ ಬರ್ಲಿಲ್ಲಪ್ಪ ಅಂತಂದ್ರ ಒಂದ್ ಗಂಟೆ ಒಳಗೆ ಇಲ್ಲಿನ ಸುಮಾರು ಐವತ್ತು ಸಾವಿರ ಲಕ್ಷ ಜನ ಸೇರುದತ್ತೆ. ಪರಿಣಾಮ ಏನ್ ಮಾಡ್ತು ಗೊತ್ತಿಲ್ಲ. ಒಂದ್ ಗಂಟೆ ನಂತರ ತೀರ್ಮಾನ ತಗೋತು. ದಯವಿಟ್ಟು ಈಗಾಗಲೇ ನಾ ಬೆಳಿಗ್ಗೆ ಎಸ್ ಪಿ ಅವರು ಕೂಡ ಮಾತಾಡಿ ತಕ್ಷಣ ಪ್ರಭಾಕರ್ ಕೋರೆ ಹುಡುಗಾಟಿಕೆ ಮಾಡಕ್ಕಾಗಿ ನಾವೆಲ್ಲ ಕೂಡ ಇರ್ಲಿ ಹುಡುಕ ಹುಡುಗಾಟಿಕೆ ಮಾಡಕ್ಕಾಗಿ ನೀವೆಲ್ಲ ಸೇರ್ತಾ ಇರ್ಲಿಲ್ಲ. ರಾತ್ರಿ ಹಗಲಿ ನಲವತ್ತು ಲಕ್ಷ ಕಬ್ಬು ಬೆಳೆಗಾರ ಪರವಾಗಿ ಹೋರಾಟ ಮಾಡತ್ತು. ಇಲ್ಲಿ ಯಾರ ಬಿಡಕ್ಕಾಗಿ ನಾವು ಹೋರಾಟ ಮಾಡತ್ತಿಲ್ಲ, ಯಾರ ಹಣ ಕೊಟ್ಟಿ ಕಬ್ಬು ಬೆಳೆಗಾರ ಚಳವಳಿ ಮಾಡ್ಸತ್ತಿಲ್ಲ. ಇವತ್ತಿಲ್ಲಿ ಬಂದಿರ್ತಕ್ಕಂಥವ್ರ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಟನ್ ಬೆಳಿತಕ್ಕಂಥ ರೈತರು ಪಕ್ಷಾತೀತವಾಗಿ ಭಾಗವಹಿಸ್ಯಾರು. ಕಾರಣ ಏನಪ್ಪಾ ಅಂತಂದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ಬೇಕಂತ ಹೇಳಿ ಕೂತು ಮಕ್ಕಳು ನಾವು ಇಲ್ಲಿ. ಹೌದ್ರಿ? ಏನ ಪ್ರಭಾಕರ್ ಕೋರೆಗೆ ಹೊಟ್ಟಿಗೆ ಊಟ ಮಾಡಂಗಿಲ್ಲ. ಪ್ರಭಾಕರ್ ಕೋರೆ ಏನ ನಮ್ಮಂಗ ದನ ಕಾಯ್ತಾನ ಅರವತ್ತ. ಇಡೀ ದೇಶ ತುಂಬಾ ಇಂಡಸ್ಟ್ರಿಗಳದಾವ, ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ರೂಪಾಯಿ ಇಂಡಸ್ಟ್ರಿ ಅದಾವು. ನಾವಿಲ್ಲಿ ಹೋರಾಟನ ನಿರಂತರ ಮಾಡತ್ತು. ನಾವು ಮೊದಲು ತಾಕೀತು ಮಾಡಿದ್ವು, ಬೆಲೆ ನಿಗದಿ ಮಾಡಿ ಕಾರ್ಖಾನೆಗಳನ್ನು ಚಾಲೂ ಮಾಡ್ಬೇಕಂತ ಹೇಳಿದಿಲ್ರಿ. ಅಂದ್ರ ಈ ಪ್ರಭಾಕರ್ ಕೋರೆ ಕೇಳಿಲ್ಲ ಆಮೇಲೆ ಬಹುಶಃ. ಪ್ರಭಾಕರ್ ಕೋರೆ ಅವರೇ ಹುಷಾರ, ಅರ್ಥ ಮಾಡ್ಕೊಳ್ರಿ. ಯಾಕಂತಂದ್ರ ನಾವ ಬಹಳ ಬೇರೆ ಬೇರೆ ವಿಚಾರ ಇಟ್ಕೊಂಡಿದ್ದು, ಇವತ್ತು ನೀವು ಬಹಳ ತಪ್ಪು ಮಾಡಿದ್ರಿ. ಅದಕ್ಕಾಗಿ ಒಂದು ಗಂಟೆ ಒಳಗೆ ಬಂದ ಇಲ್ಲಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ದು ಏನು ವೇದಿಕೆ ಐತಿ ಇಲ್ಲಿ ನಮೇನ್ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಏನು ಹೋರಾಟ ನಡೆಯತೈತಿ, ಇವತ್ತು ಬೆಲೆ ಘೋಷಣೆ ಮಾಡ್ಲೇಬೇಕು. ಇಲ್ಲ ಅಂತಂದ್ರ ಒಂದ್ ಗಂಟೆ ಒಳಗ ಅವ್ರ ಕಾರ್ಖಾನೆ ಅವ್ರು ಇಲ್ಲಿ ಯಾರು ಬಂದ ನಿರ್ಣಯ ಕೊಡ್ಲಿಲ್ಲ ಅಂದ್ರ ಒಂದು ಲಕ್ಷ ಜನ ಮುಂದೆ ಏನ್ ಮಾಡ್ತೋ ಗೊತ್ತಿಲ್ಲ. ಪ್ರಭಾಕರ್ ಕೋರೆ ಮನಿಗಾದ್ರೂ ಹೋಗವ್ರ, ಫ್ಯಾಕ್ಟ್ರಿಗಾದ್ರೂ ಹೋಗವ್ರ, ಯಾವ್ದು ಮುಲಾಜಿಲ್ಲ. ಯಾಕಂದ್ರೆ ಜಿಲ್ಲೆ ಒಳಗ ಅವೇನದ ಏನ್ ಏನ ತಿಳ್ಕೊಂಡ ನಮ್ಮನ ಆ ಏನ ತಿಳ್ಕೊಂಡನು? ಮೊನ್ನೆ ಕೂಡ ಅವ್ ಕಿಸಬಾಯಿ ಮೊನ್ನೆ ನಮ್ಮ ರೈತರಲ್ಲಿ ಹೋಗಿ ಭೇಟಿ ಬೇಡಿ ಅಲ್ಲಿ ಹೋಗಿ ಕಬ್ಬಿನ ಅಲ್ಲಿ ಸುತ್ತಮುತ್ತ ವಾಯು ಮಾಲಿನ್ಯ ಹಾಳಾಗತ್ತೈತಿ, ಅಲ್ಲೆಲ್ಲ ಸ್ವಲ್ಪ ಸುತ್ತಮುತ್ತ ಸಂಪೂರ್ಣ ಮಳ್ಳಿ ಗೊಬ್ಬರ ಬಿಟ್ಟ ಹತ್ತಾರು ಎಕರೆ ಭೂಮಿ ಬಾದಾಗತ್ತೈತಿ ಅಂದ್ರ ನಮ್ಮ ಹುಡುಗರಿಗೆ ಮೇಳ ಕರೆಸಿ ಬಡಿಸ್ತನು ಅಂತ ತಾಯಿಗಂದದ ನಾವು.
ಒಬ್ಬೊಬ್ಬ ಮನಿಗೆ ಹೋಗಕ್ಕಿಲ್ಲ.
ಅವತ್ತ ಅವನ್ ಏನ್ ಬೇಕಾದ್ ಮಾಡ್ಬೇಕಂತೇಳಿ ನಾವೆಲ್ಲ ಕೂಡ ಸಂಘಟನೆ ನಿರ್ಣಯ ಮಾಡಿದ್ದು. ಆದ್ರೂ ನಮ್ಮ ಕೆಲವು ಜನ ಹೋರಾಟಗಾರರ ಚಿಂತನೆ ಮಾಡಿ ಇದೊಂದ್ಸಲ ಅವ್ರು ಇರ್ತಕ್ಕಂಥ ಯಾರೋ ಆಡಳಿತ ಮಂಡಳಿಯ ಅವ್ರ ಇನ್ನೊಬ್ರು ಅಧ್ಯಕ್ಷದಾರ, ನಮ್ಮ ಯಾವರು ಸುರೇಶ್ ಅಲ್ಲ, ಐತ್ರವ್ರು ನಸ್ಲಾಪುರದವರು ಒಬ್ರು ಅಧ್ಯಕ್ಷರ, ಅವ್ರ ಕಡೆ ತಪ್ಪಾಗೈತಿ, ನಾ ದಯವಿಟ್ಟು ಅದನ್ನೇನ್ ದೊಡ್ಡದು ಮಾಡ್ಕೋಕ್ ಹೋಗ್ಬೇಡ್ರಿ ಅಂತ ನಾವು ಬಿಟ್ಟದು.
ಅಲ್ಲೇ ನಸಲಾಪುರ.
ಆದ್ರೂ ಇವತ್ತು ಕೂಡ ಅದ ಉಡಾಪೆತನ ಮಾಡ್ತಕ್ಕಂಥ ಪ್ರಭಾಕರ್ ಕೋರೆ ಅವರ ಮಹಾರಾಷ್ಟ್ರ ಬೌಂಡ್ರಿ ಒಳಗೆ ಬಹಳ ತಂದ್ರ ಅವರಿಗೆ ಐವತ್ತು ಕಿಲೋಮೀಟರ್ದಾಗ ಮಹಾರಾಷ್ಟ್ರ ಐತಿ. ಸುಮಾರು ಈಗ ನನಗ ನಿನ್ನಿಂದ್ರ ಒಂದು ಹತ್ತು ಹದಿನೈದು ಕಾರ್ಖಾನೆಯವರ ಮಹಾರಾಷ್ಟ್ರದವರೆಲ್ಲ ಫೋನ್ ಹಚ್ಚತ್ತಾರ. ಅಲ್ಲಿ ನಾಲ್ಕು ಸಾವಿರ ಮೂರ್ ಸಾವಿರದ ನಾಲ್ಕುನೂರ ಐದ್ನೂರು ರೂಪಾಯಿ ಕೊಟ್ಟರು ಅಲ್ಲಿ ಕಬ್ಬು ಬೆಳೆಗಾರ ಒಪ್ಕೋ ಆಗ್ತಾ ಇರಲಿಲ್ಲ. ಇವ್ರಿಗೆ ಬೆಳೆ ಇಪ್ಪತ್ತ್ ಮೂವತ್ತು ಕೊಟ್ಟರು ತಗೋತಾರ ಅಂತ ಹೇಳಿ ಇಪ್ಪತ್ತನೇ ತಾರೀಕು ಕಾರ್ಖಾನೆ ಚಾಲೂ ಮಾಡ್ತಕ್ಕಂತ ಪ್ಲಾನ್ ಮಾಡಿದಾರ ಅವ್ರ. ನಾವ್ ರೈತರು ಗಟ್ಟಿ ಆಗುದಿಲ್ಲ, ಇವ್ರು ಒಕ್ಕಟ್ಟಾಗುದಿಲ್ಲ ಅಂತ ಹೇಳಿ ಇಪ್ಪತ್ ತಾರೀಕು ಚಾಲೂ ಮಾಡ್ತೀವಿ. ಯಾವಾಗ ನಾವು ಗುರುಗಳ ಮತ್ತು ನಮ್ಮ ಮಲ್ಲಪ್ಪನ ಅಂಗಡಿ ನೇತೃತ್ವದಾಗ ಇಡೀ ಜಿಲ್ಲೆ ವ್ಯಾಪಿ ಎಲ್ಲ ರಸ್ತೆಗಳನ್ನು ಬಂದ್ ಮಾಡಿದ್ದು ಮತ್ತು ಕಾರ್ಖಾನೆಗಳು ಬಂದ್ ಮಾಡಿದ್ದು. ಈಗ ಅವ್ರಿಗೆ ಬೆಂಕಿ ಬಿದ್ದ ಮೊನ್ನೆ ಅಲ್ಲಿ ಎಂ ಡಿ ಆಫೀಸ್ದಾಗ ಮೂರ್ ಸಾವಿರದ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಹೆಚ್ಚು ಕೊಟ್ಟು ಭಿಕ್ಷುಕರಕ್ಕಂದ್ರ ಅವತ್ತು ಅವ್ರ ಎಂ ಡಿ ಆಫೀಸಲ್ಲಿ ಕೀಲಿ ಹಾಕಿದ್ದು. ಅದ್ರ ಸಮ ಮತ್ತೆ ಕೆಲವು ಸಿಟ್ ಮಾಡಿರ್ತಾವ್ರು, ಸಿಟ್ ಸಿಟ್ ಮಾಡಿರ್ತ. ನಾವ್ ಕೀಲಿ ಹಾಕಿ ಒಳಗಿಟ್ಟಿಲ್ಲ, ಅವ್ರಿಗೆ ಸಿಟ್ಟು ಬರ್ತಂತ. ಅಂದ್ರ ಕಬ್ಬ ರಗಿತ ಬೆವರ ಸುರಿಸಿ ಲಕ್ಷಾಂತರ ಕೋಟ್ಯಾಂತರ ಟನ್ ಗಂಟ್ಲೆ ಕಬ್ಬು ಬೆಳಿತಕ್ಕಂಥವ್ರು ನಾವದು. ನಮ್ಮ ಕುಟುಂಬಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾವ. ಹೊಲ ನಮದ, ಗೊಬ್ಬರ ನಮದ. ಶಶಿಕಾಂತ್ ನಾಯ್ಕ ಸಾಹೇಬ್ರಿಗೆ ಬಂದರ ಗೊಬ್ಬರ ಇವತ್ತ ನಾಲ್ಕು ನಾಲ್ಕು ನೂರು ರೂಪಾಯಿ, ಐದು ನೂರು ರೂಪಾಯಿನ ಎರಡು ದಿವಸನಾಗ ರೇಟ್ ಹೆಚ್ಚಾಗುದತ್ತ ಆರ್ಡರ್ ಆಗಿತ್ತು, ನಾಳೆ ಆಗುದತ್ತೆ. ಇವತ್ತೇನು ಗೊಬ್ಬರ ರೇಟ್ ಐತ್ಲ, ಇದು ನಾಲ್ಕು ನಾಲ್ಕುನೂರು ರೂಪಾಯಿ ಒಂದೊಂದು ಚೀಲಿಗೆ ಹೆಚ್ಚಾಗ್ತದೆ. ಎಷ್ಟ ನಮ್ಮನ್ನ ಇವತ್ತು ಮೋಸ ಮಾಡ್ತಕ್ಕಂಥ ಚಟುವಟಿಕೆ ನೋಡಿದ್ರೆ ಇಷ್ಟೆಲ್ಲ ಜ್ಞಾನ ಇದ್ದಾಗೂ ಕೂಡ ಉದ್ದೇಶ ಐತೆ ಅವ್ರ ಕಾರ್ಖಾನೆಗಳ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾರು ಕಾರ್ಖಾನೆ ಕೂಡಿ ಬಹಳ ಎಲ್ಲಿ ಬಂದಾರ ಗೊತ್ತಿಲ್ಲ ಅವ್ರ ನಿಮ್ಮ ಹೋರಾಟಕ್ಕೆ ಮಾಡೋದ ಮತ್ತ ಅವ್ರೇನ ಹತ್ರ ತಲೆ ಹಿಡಕ್ರಿಲ್ಲ. ಯಾಕಂದ್ರ ನಿಮ್ಮ ಹೋರಾಟಕ್ಕೆ ಮಾಡದ ನಿನ್ನೆ ನಮ್ಮ ಜಿಲ್ಲಾಧಿಕಾರಿ ಮತ್ತು ನಮ್ಮ ಜಿಲ್ಲೆ ಎಸ್ ಪಿ ಅವರ ನಮ್ಮ ಹೋರಾಟನ ಸಂಪೂರ್ಣ ಎಲ್ಲಾ ಕಾರ್ಖಾನೆಗಳು ಮನವರಿಕೆ ಮಾಡಕ್ ಕೊಡಂದ್ರೆ ಬಹಳ ಅಂತಂದ್ರೆ ಇವತ್ತು ಒಂದು ನೂರು ರೂಪಾಯಿಗೆ ಬಂದಾರ ಅವರ ಅರ್ಥದ್ದು ಮೂರ್ ಸಾವಿರದ ನೂರು ರೂಪಾಯಿಗೆ ಬಂದಾರ. ಅದಕ್ಕಾಗಿ ಇವತ್ತ ನಾವೇನ್ ಮಾಡಿದ್ವಪ್ಪ ಅಂತಂದ್ರ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಮಾಡಿದ್ವು. ನಾವು ಬರಂಗಿಲ್ಲ, ನಾವು ಮೀಟಿಂಗ ಜಿಲ್ಲಾಧಿಕಾರಿ ಅವರ ನಾವು ಯಾವ್ದು ಕೂಡ ಸಭೆಗೆ ಬರಂಗಿಲ್ಲ. ಅವೇನಿದ್ರು ಇಲ್ಲಿ ಗುರ್ಲಾಪುರದಾಗ ಬಂದು ಕಬ್ಬಿನ ಬಿಲ್ ಘೋಷಣೆ ಮಾಡಬೇಕು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿ ಒತ್ತಾಯ ಮಾಡಿದ್ರು. ಅದಕ್ಕಾಗಿ ಇದು ಹುಡುಗಾಟಿ ವಿಚಾರ ಅಲ್ಲ. ಪ್ರಭಾಕರ್ ಕೋರೆಯವರು ಇರ್ಬೋದು, ಕತ್ತಿಯವರು ಇರ್ಬೋದು, ನಿರಾಣಿ ಇರ್ಬೋದು, ನಮ್ಮ ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇರ್ಬೋದು, ಲಕ್ಷ್ಮಣ್ ಸವದಿ ಅವರು ಇರ್ಬೋದು. ಇವತ್ತೇನ ತಾವ ಜಿಲ್ಲೆಯಲ್ಲಿ ಪ್ರಭಾವ ರಾಜಕಾರಣಿಗಳಿದ್ರೆ ಇವತ್ತು ನಮ್ಮ ಗೋರಿ ಮ್ಯಾಲ ನೀವು ರಾಜಕಾರಣ ಮಾಡಬೇಡ್ರಿ, ನಮ್ಮ ದುಡ್ಡಿನ ಮೇಲೆ ರಾಜಕಾರಣ ಮಾಡಬೇಡ್ರಿ. ಇವತ್ತ ಏನ್ ಮಾಡತ್ರಿಪ್ಪ ಅಂತಂದ್ರೆ ನೀವು ನಮ್ಮ ದುಡ್ಡಿನ ಮೇಲೆ ರಾಜಕಾರಣ ಮಾಡಕ್ಕಾಗಿ ಇವತ್ತು ಬಿಲ್ ಹೆಚ್ಚು ಕೊಡುವವರವರ ನಿಮಗೆ ಲಕ್ಷ ಇರ್ಲಿ. ಯಾಕಂದ್ರ ನೀವು ಒಂದ ಓಟ್ ಹಾಕಿದ್ರಿ, ನಾನು ಒಂದ ಓಟ್ ಹಾಕಿದ, ಹೌದಲ್ಲ? ಮತ್ತ ಕಾಂಗ್ರೆಸ್ಗೂ ಹಾಕಿದ್ದು, ಬಿಜೆಪಿಗೆ ಹಾಕಿದ್ವು, ಯಾವಾಗ ಯಾವಾಗ ಹಾಕಿದ್ದು ಯಾರಿಗ್ ಗೊತ್ತಿಲ್ಲ, ಅದು ಹಾಕಿದಾರ ಗೊತ್ತು, ಹೌದಲ್ಲ? ಹಾಕಿದ್ವು. ಆದ್ರ ಎರಡು ಪಕ್ಷ ಮೋಸ ಮಾಡತ್ತಾವು, ಎರಡು ಪಕ್ಷ ಮೋಸ ಮಾಡತ್ತಾವ. ಯಾಕಂತಂದ್ರ ಎರಡು ಪಕ್ಷದವರು ಕಾರ್ಖಾನೆ ಅದಾವ, ಅದಾವಿಲ್ರಿ? ನಾವು ಚಿಂತನೆ ಮಾಡ್ಬೇಕಾಗೈತಿ. ಇವ್ರಿಗೆ ಕೈಯಾಗ ಯಾವಾಗ ಅಧಿಕಾರ ಕೊಟ್ಟಿಲ್ಲ, ನಮ್ಮ ಕಾಲ್ಮರ್ಲಿ ನಾವು ಪಡ್ಕೋಬೇಕಾಗೈತಿ. ಇವತ್ತು ನಾವು ಬೀದಿ ಒಳಗೆ ಬಂದು ಕುಂಡ್ಬೇಕಾಗೈತಿ. ಅಧಿಕಾರ ಕಾರ್ಖಾನೆ ಎರಡು ಕೊಟ್ಟ ಮೇಲೆ ನಮ್ಮದು ಏನೈತಿ ಬಾಳೆ, ಏನೈತಿ ಬಾಳೆ? ಬೀದಿ ಒಳಗೆ ಹೋರಾಟ ಮಾಡ್ತಕ್ಕಂಥದ್ದು. ಪುಣ್ಯಾತ್ಮರ ಇವತ್ತು ನೋಡ್ರಿ, ರಾಜ್ಯದಾಗ ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರೊಳಗೆ ಒಬ್ಬ ಕೂಡ ನಾವು ನಿನ್ನೆ ಮೂವತ್ತು ನಲವತ್ತು ಸಾವಿರ ಜನ ನೋಡಿದ್ವು. ನಿಂಗಪ್ಪ ನೋಡೈತಿಲ್ಲ? ಇಡೀ ರಾಜ್ಯ ನೋಡೈತೆ, ಇಡೀ ರಾಜ್ಯದಾಗ ಇರ್ತಕ್ಕಂಥ ಜನ ನೋಡೈತೆ. ಶಾಸಕರಿಗೆ ನೋಡಿಲ್ಲ, ಮುಖ್ಯಮಂತ್ರಿ ನೋಡಿಲ್ಲ ಅಂದ್ರೆ ಒಬ್ಬರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಾನ ಇವತ್ತ, ಒಬ್ಬರ ಸ್ಟೇಟ್ಮೆಂಟ್ ಐತಿ ಇವತ್ತ ಆಯ್ತೇನ್ರಿ ಹೇಳ್ರಿ. ಮತ್ತ ಇವ್ರು ಯಾವ ಪುರುಷಾರ್ಥಕ್ಕೆ ಇವ್ರಿಗೆ ಚುನಾವಣೆ ಒಳಗೆ ನಾವು ಅಧಿಕಾರ ಕೊಡಬೇಕು?
ವೋಟಿಂಗ್ ಮತದಾನ ಹಾಕ್ಬೇಕು. ಏನಂತೇಳಿ ಹಾಕುದ? ಆಯ್ತು ಬಿಡ್ರಪ್ಪ, ಕಬ್ಬ ಬಿಟ್ರೆ ಬೆಳಗಾವ, ಬಾಗಲಕೋಟೆ, ಬಿಜಾಪುರ ಒಂದು ಮೂರ್ನಾಲ್ಕು ಜಿಲ್ಲೆ ಒಳಗ ಹೆಚ್ಚಿನ ಬೆಳೆ ಬೆಳೀತಕ್ಕಂಥವ್ರು ಏನಾರು ಬೆಳೀತು? ಏನ್ ಬೆಳೀತು? ಏನ್ ಬೆಳೀತು ಹೇಳ್ರಿ? ಕಬ್ಬು ಬೆಳೀತು. ಕಬ್ಬು ಬೆಳೀತು ಅಂದ್ಮೇಲ್ತ ನಾವ ಈ ಸಲ ಹೆಂಗ ಒಗ್ಗಟ್ಟಾಗಿ ಹೋರಾಟ ಮಾಡ್ತಕ್ಕಂಥ ಚಿಂತನೆ ಮಾಡತ್ತಿಲ್ಲ. ನಾವು ಪ್ರತಿ ಸಲ ಒಗ್ಗಟ್ಟಾಗಿರ್ಬೇಕು. ನಿಮಗೆ ನೆನಪಿರ್ಲಿ, ಇನ್ನ ಕಾರ್ಖಾನೆ ಮಾಲೀಕರು ಲೂಟಿ ಮಾಡ್ತಕ್ಕಂಥದ್ದು ನಿನ್ನೆ ನಮ್ಮ ಹಿರಿಯರು ಮಾತಾಡತ್ತಾರೆ. ನಿಮಗ ಸಹಜವಾಗಿ ಒಂದು ಟನ್ ಕಬ್ಬು ಕಾಟ ಹೊಡೆದ್ರ ಅವ್ರಿಗೆ ಎಷ್ಟು ಲಾಭ ಆಕೈತಿ ಅನ್ನೋದು ಹೇಳ್ತೀನಿ ಸಹಜ. ಒಂದು ಟನ್ ಅವ್ರು ಏನಾರ ಕಬ್ಬು ಕಾಟ ಹೊಡೆದ್ರಪ್ಪ ಅಂತಂದ್ರ ಸಕ್ಕರೆದ ನಾಲ್ಕಾಗಿ ಐದ್ ಸಾವಿರ ರೂಪಾಯಿ ಇಟ್ಕೋರಿ. ಯಾಕಂತಂದ್ರ ಅದು ಒಂದ ಕ್ವಿಂಟಲ್ ಮೇಲೆ ಹತ್ತು ಹದಿನೈದು ಕಿಲೋ ಬರ್ತೈತಿ, ಅಷ್ಟೇ ಇಟ್ಕೊಂಡು ಇಪ್ಪತ್ತು ಕಿಲೋ ಬರ್ತೈತಿ ತಿಳ್ಕೊನು, ಎಷ್ಟಾಯ್ತು ಅದೊಂದು ಐದ್ ಸಾವಿರ ರೂಪಾಯಿ ಇಟ್ಕೊನು. ಮತ್ತ ಅದೇ ರೀತಿಯಾಗಿ ನಮಗ್ ಕೊಡ್ತಕ್ಕಂಥದ್ದ ಒಂದ್ ಮೂರುವರೆ ಸಾವಿರ ರೂಪಾಯಿ ಇಟ್ಕೊಂಡು ಈಗ. ಮತ್ತ ಕಟಾವು ಸಾಗಾಣಿಕೆ ಅದೊಂದು ಸಾವಿರ ರೂಪಾಯಿ ಖರ್ಚು ಹಾಕೋನು, ಎಷ್ಟು ಎರಡು ಕೂಡಿ ನಾಲ್ಕೂವರೆ ಸಾವಿರ, ಇದು ಐದ್ ಸಾವಿರ, ಒಂಬತ್ತು ಸಾವಿರ ರೂಪಾಯಿ. ಸರ್ಕಾರಕ್ಕ ಸ್ಪ್ರೀಟ ಇಥನಾಲ ಅದ್ರ ತೆರಿಗೆ ಮೇಲೆ ಒಂದು ಟನ್ ಎಲ್ಲಿ ಹೋಗ್ತೈತೆ ಐದಾರು ಏಳು ಸಾವಿರ ರೂಪಾಯಿ. ಇದೇ ಶಶಿಕಾಂತ್ ನಾಯ್ಕ್ ಸಾಹೇಬ್ರ ಹದಿನೈದು ಸಾವಿರ ಹೇಳ್ರಿ. ನೀವು ಇದ್ರಿಕಿಲ್ಲ ಅವಾಗ ಫೇಸ್ಬುಕ್ದಾಗ ಮಾತಾಡಕ್ ಹಚ್ಚಿದ್ದು. ಒಂದು ಟನ್ನಿಗೆ ಹದಿನೈದು ಸಾವಿರ ರೂಪಾಯಿ ಹೋಗ್ತೈತೆ. ಯಾಕಂದ್ರ ಅವ್ರ ಕಾರ್ಖಾನೆಗ ಒಂದ ಕಾರ್ಖಾನೆ ಒಳಗೆ ಡೈರೆಕ್ಟರ್ ಅದಾರ, ಅವ್ರಿಗೆಲ್ಲ ಅನುಭವ ಐತಿ. ಹದಿನೈದು ಸಾವಿರ ಹೇಳಿ ನೀವು ನಂಬುದಿಲ್ಲ, ಅದಕ್ಕಾಗಿ ನಾ ಹೇಳೋದಿಲ್ಲ. ಹಾ, ಅದೊಂದು ಐದು ಸಾವಿರ ರೂಪಾಯಿ ಹೇಳ್ರಿ. ಐದು ಬತ್ರಿ ಒಂಬತ್ತುವರೆ ಅಲ್ಲಿ ಸ್ಪಿರಿಟ್ ಐದು ಸಾವಿರ ರೂಪಾಯಿ ಏನಿಲ್ಲ. ಆ ಸಿಪ್ಪಿ ಮಳ್ಳಿ ಮತ್ತೊಂದು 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 ಅದೊಂದು ಎರಡ್ ಮೂರು ಸಾವಿರ ರೂಪಾಯಿ ಲಾಭ ಮಾಡ್ಕೋತಾರ. ಒಂದು ಟನ್ ಕಬ್ಬು ಕಾಟ ಹೊಡೆದ್ರಂದ್ರ ಹದಿನೈದರಿಂದ ಹದಿನೇಳು ಸಾವಿರ ರೂಪಾಯಿ ಕಾಟ ಹೊಡಿತಾರೋ. ಹತ್ತು ಸಾವಿರ ಟನ್ ಕಬ್ಬು ಇರ್ತಕ್ಕಂಥವ ದಿವಸ ಐದ್ನೂರು ಟನ್ ಕಾಟ ಹೊಡಿತಾನೋ ಅಂದ್ರೆ ಇಪ್ಪತ್ತು ಟನ್ ಒಂದು ಟನ್ ಹೊಡೆದ್ರ ಹೇಳಿ ಲೆಕ್ಕ ಹಾಕಿ ದಿವ್ಸಕ್ಕೆ ಎಂಟು ಕೋಟಿ ರೂಪಾಯಿ ಕಾರ್ಖಾನೆ ಮಾಲೀಕ ಉತ್ಪಾದನೆ ಮಾಡ್ತಾನೆ. ನಿಮ್ಗೆ ಗೊತ್ತಿಲ್ಲ ಇದ, ನಿಮ್ಮನ್ನ ತುಡುಗು ಮಾಡಿ ಅಂದ್ರೆ ಒಂದ ನೂರ್ ದಿವಸ ಕಾರ್ಖಾನೆ ನಡೀತದ, ರಾಕೆಟ್ ಆದ್ರು ಹೇಳ್ದ ಎಂಟು ನೂರು ಕೋಟಿ ರೂಪಾಯಿ ಲೆಕ್ಕ ಹಾಕ್ರಿ. ಹುಡುಗಾಟಿಕೆ ವ್ಯವಹಾರ ಅಲ್ಲ. ಯಾಕೆ ಅವ್ರು ಶ್ರೀಮಂತ ಆಗತ್ತಾರೋ? ನಿಮ್ಮನ್ನ ಕೊಂದು ಶ್ರೀಮಂತ ಆಗತ್ತಾರ. ಶ್ರಮ ನಿಮ್ಮದು, ನಿಮ್ಮ ಶ್ರಮ ನಿಮಗ್ ಗೊತ್ತಾಗಿಲ್ಲ, ನಿಮ್ಮ ದುಡಿಕ್ ನಿಮಗ್ ಗೊತ್ತಾಗಿಲ್ಲ ಅರ್ಕ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಾಗೈತೆ. ಏನಾದ್ರೂ ನಮ್ಮ ದುಡುಕಿ ನಮ್ಮ ಶ್ರಮ ನಮಗ್ ಗೊತ್ತಾಗಿರ ಇವತ್ತ ಹತ್ತಿಪ್ಪತ್ತು ಲಕ್ಷ ರೈತರು ಇವತ್ತು ಸೇರಿ ಈ ರಾಜ್ಯದ ಮುಖ್ಯಮಂತ್ರಿ ಇಲ್ಲಿ ಬರ್ತಿದ್ದ, ಪ್ರಧಾನಮಂತ್ರಿ ಬರ್ತಿದ್ದ, ಎರಡ್ನೂರ ಇಪ್ಪತ್ತು ಮಂದಿ ಅಪ್ಪ ಅಣ್ಣ ರೈತರೇ ನೀವೇನ್ ಹೇಳ್ತೀರಿ ನಾವು ಕೇಳ್ತು, ಕೈ ಬಿಗಿತು, ತಲೆ ನಿಗದಿ ಮಾಡ್ತು ಅಂತ ಹೇಳೋ ಪರಿಸ್ಥಿತಿ ಬರ್ತಿತ್ತು.
ಶ್ರಮ ಪಟ್ಟು ರಕ್ತ ಬೆವರ ಇಡೀ ಕುಟುಂಬ ಎಲ್ಲ ಕರ್ಕೊಂಡು ನಮ್ ದನ ಕರ ಕೂಡ ದುಡಿತಾ ಹೋದಕ್ಕ ತಿಪ್ಪಿ ಗೊಬ್ಬರ ಹಾಕುವಾಗ ದನ ಬೇಕು ಬೇಡ. ವರ್ಷ ಗಂಟ್ಲೆ ಅದೇನ್ ತಿಪ್ಪಿ ಅಂದ್ರ ಒಂದ್ ನಿಮಿಷನಾಗ ಒಂದೊಂದ್ ನಿಮಿಷನಾಗ ಒಂದ್ ತಿಪ್ಪಿ ಹಾಕ್ತೈತಿ ಎಮ್ಮೆ. ಹನ್ನೆರಡು ತಿಂಗಳು ತಿಪ್ಪಿ ಮಾಡ್ಬೇಕ. ಶ್ರಮ ಐತೆ. ಆ ಶ್ರಮಕ್ಕ ನಾವು ಬೆಲೆ ತಗೋಬೇಕಾಗೈತಿ. ನಾ ಕಬ್ಬು ಅಂತ ಮಾತಾಡತ್ತಿಲ್ಲ. ಮೆಕ್ಕೆಜೋಳ ಕೂಡ ಇವತ್ತು ಬೆಳೀತು. ಇಪ್ಪತ್ನಾಲ್ಕುನೂರು ರೂಪಾಯಿ ಮೆಕ್ಕೆಜೋಳ ಗೊಂಜಾಳ ಹೋಗಿ ಹದಿನಾಲ್ಕುನೂರ ಹದಿನೆಂಟುನೂರು ರೂಪಾಯಿ ಇವತ್ತು ಗೊಂಜಾಳ ಆಗೈತಿ. ಒಬ್ಬರೇ ಈ ರಾಜ್ಯದಾಗ ಎಂ ಎಲ್ ಎ ಮಾತಾಡತ್ತನೋ, ಸಂಸದ ಮಾತಾಡತ್ತನೋ, ಇವರೆಲ್ಲ ಇದು ಒಂದ ಬೆಳೆ ಅಲ್ಲ, ರಾಜ್ಯದಾಗೆಲ್ಲ ಬೆಳೆ ನಾಶ ಆಗೈತಿ, ಪರಿಹಾರನ ಕೊಟ್ಟಿಲ್ಲ. ಅವ್ರು ಆರಾಮ್ ಸಿರಿದಾರಪ್ಪ. ಅವ್ರಿಗೆ ಏನಾರ ಇವತ್ತಿನವ್ರಿಗೆ ಒಂದು ತಿಂಗಳ ತಿಂಗಳ ಪಗಾರ ಎಂ ಎಲ್ ಎ ಯಾಕೆ ಪಗಾರ ಐತೆ ಅನ್ನೋದು ಕೂಡ ದೊಡ್ಡ ಅದ್ಭುತ ಆಗೈತೆ. ಅವ್ನು ಎಂ ಎಲ್ ಎ ಪಗಾರ ಒಂದು ಒಪ್ಪರೇ ಬೇರೆ. ಇಲ್ಲಿ ಒಂದು ನೂರು ಕೋಟಿ ರೂಪಾಯಿ ಕೆಲಸ ಆಗೈತೆ ಅಂದ್ರ ಅವ್ನ್ ಹತ್ತು ಕೋಟಿ ರೂಪಾಯಿ ರೊಕ್ಕ ಕಮಿಷನ್ ಕೊಡದ ಕಾಂಟ್ರಾಕ್ಟರ್ ಕೆಲಸನ ಮಾಡಂಗಿಲ್ಲ. ಹೇಳ್ತಾರ ಮತ್ ನಿಮ್ಗೆ ಹೆಂಗ್ ಗೊತ್ತಿಲ್ಲ ಹೆಂಗ್ರಿ? ನಲ್ವತ್ತ ಪರ್ಸೆಂಟ್ ಇವತ್ತ ನಲ್ವತ್ ಪರ್ಸೆಂಟ್ ಅದು ಟೋಟಲ್ ಅದಕ್ಕೆ ಆರು ತಿಂಗಳು ಮಂದಿ ಬೇರೆ ಐತ್ ಮಾತ. ನಾ ಹೇಳೋದಪ್ಪ ಎಂ ಎಲ್ ಎ ಪರ್ಸೆಂಟೇಜ್ ಹೇಳತ್ನ, ಹೌದ್ರಿ? ಎಂ ಎಲ್ ಎಗೆ ನನಗೆ ಕೆಲವು ಜನ ಬಂದು ಹೇಳ್ತಿರ್ತಾರ, ನಮ್ಮ ನಮ್ ಜಡ್ ಪಿ ಹೇಳ್ತಿರ್ತಾರ ನನಗೆ, ಯಾಕಂದ್ರೆ ದಿವಸ ಹೇಳ್ತಾನ, ಏ ಎಂ ಎಲ್ ಎ ಹತ್ತು ಪರ್ಸೆಂಟ್ ಕೊಡದ ಅಧ್ಯಕ್ಷರ ಕೆಲಸ ಮಾಡಂಗಿಲ್ಲ ಅಂತ ಹೇಳ್ತಾನ ಅವ್ನು. ಹಾ ಅಂದ್ರ ಎಷ್ಟು ನಿಮ್ಮನ್ನ ಮೋಸ ಮಾಡತ್ತಾರೋ, ಯಾಕೆ ಶ್ರೀಮಂತರಾಗತ್ತಾರೋ ಅಂತ ಹೇಳ್ತಾನ. ನಾವ ಅವನವನು ಏನ್ ಬೇಕಾದ ದುಡಿಯಾಕೋ. ಎಪ್ಪತ್ತೊಂಬತ್ತು ವರ್ಷ ಸ್ವತಂತ್ರ ಸಿಕ್ಕಕ್ಕಿಂತ ಮೂಲ ದುಡಿತು ಬೇರೆ. ಎಪ್ಪತ್ತೊಂಬತ್ತು ವರ್ಷ ಇಲ್ಲಿವರೆಗೆ ರೇಟ್ ಯಾಕೆ ಕೊಟ್ಟಿಲ್ಲ, ಯಾಕೆ ನಿಮ್ಗೆ ಗೌರವ ಬಂದಿಲ್ಲ ಅಂದ್ರ ಈ ಮಕ್ಕಳ ರೈತರು ಬಹಳ ಮಂದಿ ಅದಾರ. ಇವ್ರು ಅರ್ಧ ಗಂಟೆಗೆ ಸಾಯ್ಲೇಬೇಕ. ಇವರ ಇಷ್ಟು ದುಡ್ಡು ಜಗತ್ತಿಗೆ ಅನ್ನ ಹಾಕಿ ಇಡೀ ಜಗತ್ತನ್ನು ಬದುಕಿಸಿದ ಮಕ್ಕಳು ಇವ್ರ. ಜಗತ್ತಿನ ಮಂದಿ ಪಗಾರ ಕೊಡೋರು ಇವ್ರ ಕಡೆ. ಈ ಮಕ್ಕಳು ನಮ್ಮ ಕಡೆ ಒಂದು ರೂಪಾಯಿ ಭಿಕ್ಷಾ ಬೇಡುವಂಗ ನಮ್ಗೆ ಇಟ್ಟಿರ್ತದ. ಇಟ್ಟಿದಾರಲ್ರಿ. ಇವತ್ತ ಒಂದು ಟನ್ ಕಬ್ಬಿಗೆ ಐದೂವರೆ ಆರು ಸಾವಿರ ರೂಪಾಯಿ ನಮಗ ಹಣ ಕೊಟ್ರ ಏನು ಅವಶ್ಯಕತೆ ಇಲ್ಲ. ಗೊಂಜಾಳಕ್ಕೆ ಐದ್ ಸಾವಿರ ಕೊಡ್ಲಿ, ಜೋಳಕ್ಕೆ ಹತ್ತು ಸಾವಿರ ಕೊಡ್ಲಿ, ರಾಗಿಗೆ ಹದಿನೈದು ಸಾವಿರ ಕೊಡ್ಲಿ, ಭತ್ತಕ್ಕ ಐದ್ ಸಾವಿರ ರೂಪಾಯಿ ಕೊಡ್ಲಿ, ಕಡ್ಲಿ ಕೊಡ್ಲಿ, ತೊಗರಿ ಕೊಡ್ಲಿ, ನಾವ್ ಯಾಕೆ ಸಾಯ್ತು? ಈ ಸರ್ಕಾರಕ್ಕ ನಾವ ಬೇಕಂದ್ರೆ ಬ್ಯಾಂಕ್ನಾಗ ಸಾಲ ಅವಶ್ಯಕತೆ ಇಲ್ಲ. ನಮ್ಮ ಲಕ್ಷ ಕೋಟಿ ಗಂಟ್ಲೆ ಬ್ಯಾಂಕ್ನಾಗ ಡಿಪಾಸಿಟ್ ಮಾಡ್ತೀವಿ ಮಾಡ್ತೀವ್ರಿ ಅಲ್ರಿ. ಹತ್ತು ವರ್ಷ ಹಿಂದೆ ಏನ ಇವತ್ತು ಬೆಳೆಗಳ ರೇಟ್ ಅದಾವು, ಇವತ್ತು ಏನ್ ರೇಟ್ ಅದಾವು, ಬೇರೆ ರೇಟ್ ಎಷ್ಟು ಡಬಲ್ ತ್ರಿಬಲ್ ಮೂರು ಪಟ್ಟಾಗ್ಯಾವು. ನಿಮ್ಮ ರೇಟ್ ಅಟ್ಟ ಯಾಕೆ ಇಷ್ಟ ಉಳ್ದತ್ತಿ? ಇದನ್ನ ಚಿಂತನೆ ಮಾಡ್ಬೇಕಾಗೈತೆ. ನೀವು ಇದನ್ನೆಲ್ಲ ಚಿಂತನೆ ಮಾಡುದಿಲ್ಲ. ಏ ಈ ಸಲ ಸಿದ್ದರಾಮಯ್ಯ ಭಾರಿ ಮುಖ್ಯಮಂತ್ರಿ, ಮುಂದಿನ ಸಲ ಇವ ಆಗ್ಬೇಕು. ಏ ಯಡಿಯೂರಪ್ಪ ಭಾರಿ, ಅವ ನಮ್ಮ ಆಗ್ಬೇಕು.
ಯತೀಂದ್ರ ಆಗ್ಬೇಕು, ಮತ್ತೊಬ್ಬ ಆಗ್ಬೇಕು, ಮತ್ತೊಬ್ಬ ಆಗ್ಬೇಕು. ನರೇಂದ್ರ ಮೋದಿ, ನರೇಂದ್ರ ಮೋದಿ ಇವತ್ತು ಕಬ್ಬು ಬೆಳೆಗಾರನ್ನ ಕೊಂದಿರ್ತಕ್ಕಂಥ ನರೇಂದ್ರ ಮೋದಿ ಗೊತ್ತಿರ್ಲಿ. ಯಾಕಂತಂದ್ರ ನೈನ್ ಪಾಯಿಂಟ್ ಫೈವ್ ರಿಕವರಿ ಇದ್ದಿದ್ದ ಎಪ್ಪತ್ತೈದು ಅಂದ್ರೆ ಹತ್ತು ಪಾಯಿಂಟ್ ಟ್ವೆಂಟಿ ಫೈವ್ ಎಪ್ಪತ್ತೈದು ಪರ್ಸೆಂಟ್ ರಿಕವರಿ ಒಳಗೆ ಮೋಸ ಮಾಡಿದ. ಆ ಕಾರಣಕ್ಕಾಗಿ ಇವತ್ತು ಬೀದಿ ಒಳಗೆ ಕೂತುರಿ. ನೆನಪಿರ್ಲಿ, ನಾವ ನೈನ್ ಪಾಯಿಂಟ್ ಫೈವ್ ರಿಕವರಿ ಹತ್ತು ವರ್ಷದಿಂದ ಏನು ಉಳಿದಿತ್ಲ, ಇವತ್ತಿತ್ತಪ್ಪ ಅಂದ್ರ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಹಾಕಿತ್ತ. ಸುತ್ತ ಆರು ಸಾವಿರ ರೂಪಾಯಿ ಇವತ್ತು ಎಫ್ ಆರ್ ಪಿ ಹಾಕಿತ್ತ. ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬಿಲ್ ಸಿಕ್ತಿತ್ತು ಇವತ್ತ. ಅದು ನೈನ್ ಪಾಯಿಂಟ್ ಇಂದ ಟೆನ್ ಮಾಡಿ ಟ್ವೆಂಟಿ ಫೈವ್ ರಿಕವರಿ ಒಳಗೆ ಮೋಸ ಮಾಡಿ ವರ್ಷಕ್ಕೆ ಐದು ರೂಪಾಯಿ ರೇಟ್ ಹೆಚ್ಚು ಮಾಡ್ಯಾರು. ವರ್ಷಕ್ಕೆ ಐದು ರೂಪಾಯಿ ಹೆಂಗಪ್ಪ ಅಂತಂದ್ರ ಕ್ವಿಂಟಲ್ ಐದು ರೂಪಾಯಿ ಐವತ್ತು ರೂಪಾಯಿ. ಏ ಮೋದಿ ಅವರು ಈ ಸಲ ಐವತ್ತು ರೂಪಾಯಿ ಐದ್ನೂರ ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಕೊಟ್ರ ಹಾ ಹಾ ಅನ್ನತ್ತು. ಅದ್ರೊಳಗ ಒಂಬತ್ತು ನೂರು ರೂಪಾಯಿ ಒಂಬತ್ ನೂರ ಐವತ್ತು ರೂಪಾಯಿ ಎಚ್ ಎನ್ ಟಿ ಕಟ್ ಮಾಡ್ತಾರ. ಮೊದಲ ಹತ್ತು ವರ್ಷದಿಂದ ರಿಕವರಿ ಹದಿಮೂರು ಹದಿನಾಲ್ಕ ತೋರ್ಸ್ಯಾರ್ರಿ. ಅವಾಗ ಏನ್ ಬೆಳಿತಿದ್ವು ಅಪ್ಪ? ಸುಮಾರು ಕಬ್ಬು ಬೆಳಿತಿದ್ವಲ್ಲ, ಅಡ್ಸ ಅಡ್ಸಾಲಿ ಅಂತ ಅಡ್ಸಾಲಿ ಕಬ್ಬಲ್ಲಿ ಬೆಳಿತಿದ್ವು. ಕಾರ್ಖಾನೆ ಏನ್ ಮಾಡ್ರು, ಏ ಇದು ರಿಕವರಿ ಬರಂಗಿಲ್ಲ, ಏಟಿ ಸಿಕ್ಸ್ ಬೆಳೀರಿ, ಮತ್ತೊಂದು ಬೆಳೀರಿ, ನೈನ್ ಒನ್ ಆದ ಇದ ಅಂತೇಳಿ ಅವರ ತಳಿ ಕೊಟ್ರಲ್ಲ. ಅವರ ತಳಿ ಕೊಟ್ಟ ಇವತ್ತು ಹನ್ನೊಂದ ಹತ್ತ ಹತ್ತುವರಿ ರಿಕವರಿ ತೋರ್ಸತ್ತಾರು. ರಿಕವರಿ ಎಲ್ಲಿ ತೆಗಿತಾರೋ? ರಿಕವರಿ ಎಲ್ಲಿ ತೆಗಿತಾರ? ರಿಕವರಿ ನಿಮ್ಮ ಮನಿಗೆ ಬಂದ್ ತೆಗಿತಾರೋ? ಕಾರ್ಖಾನೆ ಅವಂದ ರಿಕವರಿ ಚೆಕ್ ಮಾಡವು ಅವ, ರಿಕವರಿ ತೋರ್ಸವು ಅವ. ಯಾವ ಇಲಾಖೆ ಗಂಡ ಮಗ ಇವತ್ತಿನವರೆಗೆ ಇತಿಹಾಸದಾಗ ಹೋಗಿ ಕಾರ್ಖಾನೆಗೆ ರಿಕವರಿ ಚೆಕ್ ಮಾಡಿದ ಇತಿಹಾಸ ಇಲ್ಲ, ಇತಿಹಾಸ ಇಲ್ಲ. ಯಾಕಂದ್ರ ಈ ಕ- ಈ ಶುಗರ್ ಕಮಿಷನರ್ ಇಲಾಖೆ ಒಳಗ ನಾಲ್ಕು ಮಂದಿನ ಕೆಲಸಕ್ಕೆ ಇಟ್ಕೊಂಡಾರ. ಅದನ್ನ ಎದಕ್ಕ? ಸೋಮಪ್ಪ ಶುಗರ್ ಕಮಿಷನರ್ ಇಲಾಖೆ ಐತಿ, ಅದಕ್ಕೊಬ್ಬ ಮಂತ್ರಿ ಏನು ಇಲ್ಲ. ಮಹಾರಾಷ್ಟ್ರ ಯಾಕೆ ಅವತ್ತು ಇಷ್ಟು ರೇಟ್ ಸಿಗತೈತಿ ಅಂತಂದ್ರ.